ಎಲ್ಲರಿಗೂ ನಮಸ್ಕಾರಗಳು. 5th standard ಧೀರ ಬಾಲಕ ನರೇಂದ್ರ ಈ ಪಾಠದ ಪ್ರಶ್ನೆ ಉತ್ತರ ಅಭ್ಯಾಸ ಚಟುವಟಿಕೆಗಳು. ಈ ಪಾಠದ ಪ್ರಶ್ನೆ ಉತ್ತರ ಅಭ್ಯಾಸ ಚಟುವಟಿಕೆಗಳು ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸ್ವಾಮಿ ವಿವೇಕಾನಂದರು. ಪದಗಳ ಅರ್ಥ: ಅರಿ, ತಿಳಿ, ಏಕಾಗ್ರತೆ, ತದೇಕ ಚಿತ್ತತೆ, ಕುತೂಹಲ, ತವಕ, ಗುಂಗು, ತಲ್ಲೀನತೆ, ತಂಟೆ, ಗೋಜು, ಪರಿವು, ಅರಿವು, ಮಾಲಿ, ತೋಟ ಕಾಯುವವನು, ಉಪಾಯ, ಮುಕ್ತಿ, ಕೆಂಡ, ಉರಿಯುತ್ತಿರುವ ಇದ್ದಲಿ, ಗಮನಿಸು, ಲಕ್ಷಿಸು, ಚಿಂತನೆ, ಯೋಚನೆ, ದೌರ್ಬಲ್ಯ, ಬಲಹೀನವಾದ, ಬೆರಗು, ಆಶ್ಚರ್ಯಪಡು, ಸಿದ್ಧ, ಸಮರ್ಥ. ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿರಿ. ಬಾಲಕ ನರೇಂದ್ರನ ಮೇಲೆ ಏನು ಹರಿದು ಹೋಯಿತು? ಬಾಲಕ ನರೇಂದ್ರನ ಮೇಲೆ ಏನು ಹರಿದು ಹೋಯಿತು? ಬಾಲಕ ನರೇಂದ್ರನ ಮೇಲೆ ಹಾವು ಹರಿದು ಹೋಯಿತು. ಬಾಲಕ ನರೇಂದ್ರನ ಮೇಲೆ ಹಾವು ಹರಿದು ಹೋಯಿತು. ನರೇಂದ್ರ ತೋಟದಲ್ಲಿ ಯಾರಿಗಾಗಿ ಕಾದನು? ನರೇಂದ್ರ ತೋಟದಲ್ಲಿ ಭೂತಕ್ಕಾಗಿ ಕಾದನು. ರಾಮಕೃಷ್ಣ ಪರಮಹಂಸರು ನರೇಂದ್ರನನ್ನು ಯಾವ ಹೆಸರಿನಿಂದ ಕರೆದರು? ರಾಮಕೃಷ್ಣ ಪರಮಹಂಸರು ನರೇಂದ್ರನನ್ನು ವಿವೇಕಾನಂದ ಹೆಸರಿನಿಂದ ಕರೆದರು. ಸ್ವಾಮಿ ವಿವೇಕಾನಂದರು ಜನರಿಗೆ ಕೊಟ್ಟ ಸಂದೇಶವೇನು? ಏಳಿ, ಎದ್ದೇಳಿ, ಎಚ್ಚರಗೊಳ್ಳಿರಿ, ಗುರಿ ಮುಟ್ಟುವವರೆಗೂ ನಿಲ್ಲದಿರಿ, ಶಕ್ತಿಯೇ ಜೀವನ, ದೌರ್ಬಲ್ಯವೇ ಮರಣ ಎಂದು ಜನರಿಗೆ ಸಂದೇಶವನ್ನು ಕೊಟ್ಟರು. ಸ್ವಾಮಿ ವಿವೇಕಾನಂದರು ಜನರ ಕಷ್ಟ ಹೇಗೆ ಅರಿತರು? ಏಳಿ, ಎದ್ದೇಳಿ, ಎಚ್ಚರಗೊಳ್ಳಿರಿ, ಗುರಿ ಮುಟ್ಟುವವರೆಗೂ ನಿಲ್ಲದಿರಿ, ಶಕ್ತಿಯೇ ಜೀವನ, ದೌರ್ಬಲ್ಯವೇ ಮರಣ. ಇದು ನನ್ನ ಸ್ಟೂಡೆಂಟ್ ಬರೆದಿರೋದ್ರಿಂದ ಸ್ವಲ್ಪ ಮಿಸ್ಟೇಕ್ ಆಗಿದೆ, ವರಣ ಅಂತ ಬರೆದಿದ್ದಾಳೆ. ಶಕ್ತಿಯೇ ಜೀವನ, ದೌರ್ಬಲ್ಯವೇ ಮರಣ. ಇನ್ನು ಕೆಳಗಿನ 2-3 ವಾಕ್ಯಗಳಲ್ಲಿ ಬರೆಯಿರಿ. ಕೆಳಗಿನ ಪ್ರಶ್ನೆಗಳಿಗೆ 2-3 ವಾಕ್ಯದಲ್ಲಿ ಬರೆಯಿರಿ. ಬಾಲಕ ನರೇಂದ್ರ ಮೇಲೆ ಹಾವು ಹರಿದ ಪ್ರಸಂಗ ಯಾವುದು? ಒಬ್ಬ ಬಾಲಕ ಕಣ್ಮುಚ್ಚಿ ಚಿಂತನೆ ಮಾಡುತ್ತಿದ್ದ. ಮೈ ಮೇಲೆ ಪರಿವೇ ಇರಲಿಲ್ಲ. ಅವನ ಮೇಲೆ ಹಾವೊಂದು ಹರಿದು ಹೋಯಿತು. ಅವನು ಗೆಳೆಯರು ನೋಡಿದರು, ಗಾಬರಿಯಾಗಿ ಓಡಿದರು. ಇದು ಬಾಲಕ ನರೇಂದ್ರ ಮೇಲೆ ಹಾವು ಹರಿದ ಪ್ರಸಂಗವಾಗಿದೆ. ತೋಟದ ಮಾಲಿ ಮಕ್ಕಳಿಗೆ ಏನೆಂದು ಹೇಳಿದ? ಆ ಮರದಲ್ಲಿ ಭೂತ ಇದೆ. ತೋಟದ ಮಾಲಿ ಮಕ್ಕಳಿಗೆ ಆ ಮರದ ಮೇಲೆ ಭೂತ ಇದೆ, ನೀವು ಈಗಲೇ ಜಾಗ ಬಿಟ್ಟು ಹೋಗಿ, ಇಲ್ಲದಿದ್ದರೆ ನಿಮ್ಮನ್ನೆಲ್ಲ ನುಂಗಿ ಬಿಡುತ್ತದೆ ಎಂದನು. ಡಯಾರಸನು ಹೇಗೆ ಬೆರಗಾದನು? ಪುಸ್ತಕದ ನೂರಾರು ಸಾಲುಗಳನ್ನು ಅದರಂತೆ ಉದಾಹರಿಸುತ್ತಿದ್ದರು. ಇದನ್ನು ಕಂಡು ಡಯಾರಸ್ ಬೆರಗಾದರು. ಸ್ವಾಮಿ ವಿವೇಕಾನಂದರು ತಾವು ಓದುತ್ತಿರುವ ಪುಸ್ತಕದ ನೂರಾರು ಸಾಲುಗಳನ್ನೇ ಅದರಂತೆ ಉದಾಹರಿಸುತ್ತಿದ್ದರು, ಅದರಂತೆ ಪ್ರತಿಯೊಂದು ವಾಕ್ಯವನ್ನು ಹೇಳುತ್ತಿದ್ದರು. ಇದನ್ನು ಕಂಡು ಡಯಾರಸನು ಬೆರಗಾದರು. ವಿರುದ್ಧಾರ್ಥಕ ಪದಗಳು: ಕಷ್ಟ, ಸುಖ, ಜನನ, ಮರಣ, ಕೀರ್ತಿ, ಅಪಕೀರ್ತಿ, ಆಸೆ, ನಿರಾಸೆ. ನಿಮಗೂ ಕೂಡ ಈ ಪಾಠದ ಪ್ರಶ್ನೆ ಉತ್ತರಗಳು, ಅಭ್ಯಾಸ ಚಟುವಟಿಕೆಗಳು ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೀವು 2-3 ಸೆಂಟೆನ್ಸನ್ನು ನೀಟಾಗಿ ವಾಕ್ಯ ಮಾಡಿ, ಸೆಂಟೆನ್ಸ್ ಮಾಡಿ ಬರೆಯಿರಿ. ನಿಮಗೂ ಕೂಡ ಈ ವಿಡಿಯೋ ಇಷ್ಟ ಆಗಿದೆ ಅಂತ ತಿಳಿದುಕೊಂಡಿದ್ದೇನೆ. ಮುಂದೆ ಯಾವುದೇ ವಿಡಿಯೋ ಬೇಕಿದ್ದರೂ ಕಮೆಂಟ್ ಮೂಲಕ ತಿಳಿಸಿ. Thank you.